Aland ಪಟ್ಟಣದಲ್ಲಿ ಶರಣ ಏಕಾಂತ ರಾಮಯ್ಯ ಅನುಭವ ಮಂಟಪದಲ್ಲಿ ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ ತಾಲೂಕಾ ಘಟಕ ಆಳಂದ್ ವತಿಯಿಂದ ಹದಿಮೂರನೇ ವರ್ಷದ ಶ್ರಾವಣ ಸಂಜೆ ಉಪನ್ಯಾಸ ಕಾರ್ಯಕ್ರಮದ ಸಮಾರೋಪ ಸಮಾರಂಭ ಜರುಗಿತು. ಆಳಂದ ಶಾಸಕರಾದ ಬಿಆರ್ ಪಾಟೀಲ್ ಅವರು ಬಸವಣ್ಣನವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ವಚನ ಗಾಯನ, ವಚನ ಕಂಠಪಾಠ, ವಚನ ರಸಪ್ರಶ್ನೆ ಹಾಗೂ ಶರಣರ ಚಿತ್ರಕಲಾ ತಾಲೂಕಾ ಮಟ್ಟದ ಸ್ಪರ್ಧೆಯಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ಸನ್ಮಾನ ಮಾಡಲಾಯಿತು. ಇನ್ನು ಕಾರ್ಯಕ್ರಮವನ್ನು ಉದ್ದೇಶಿಸಿ ಶಾಸಕ ಬಿಆರ್ ಪಾಟೀಲ್ ಮಾತನಾಡಿದರು.
ಈ ಬಸವತತ್ವದ ಬೀಜಗಳನ್ನ ಬಿತ್ತಿ ಬೆಳೆಯನ್ನ ಮಾಡುತ್ತಿರುವ ನಿಮ್ಮೆಲ್ಲರಿಗೂ ನಾನು ಅಭಿನಂದಿಸ್ತೀನಿ. ಇದು ಬಹಳ ಕಷ್ಟದ ಕೆಲಸ. ಭಾಷಣ ಕೇಳೋದು ಬಹಳ ಸರಳ, ಆದ್ರೆ ಮಾಡೋದು ಬಹಳ ಕಷ್ಟ. ಅದಕ್ಕೆ ಕಾರಣ ಅಂದ್ರೆ ನೀವೆಲ್ಲರೂ ಅವರಿಗೆ ಸಹಕಾರ ನೀಡಿದಿರಿ, ಅವ್ರಿಗೆ ಬೆಂಬಲ ಕೊಡ್ತಾ ಇದ್ದೀರಿ. ಮತ್ತು ವಿನೂತನವಾಗಿ ಈಗ ಅಪ್ಪರ ಅಪ್ಪನ ಹೇಳಿದಾಗೆ ಬರೀ ಇಲ್ಲಿ ಕೂತಂತವ್ರು ಅಷ್ಟೊಂದೇ ಕಾರ್ಯಕ್ರಮ ಅಲ್ಲ, ಪ್ರತಿ ದಿವಸ ಒಬ್ಬ ಉಪನ್ಯಾಸಕರನ್ನ ಕರೆಸಿ, ಬೇರೆ ಬೇರೆ ಶಾಲೆಯ ಮಕ್ಕಳನ್ನ ಕರೆಸಿ ಅವರಿಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತ ಅವಕಾಶವನ್ನು ಮಾಡಿಕೊಟ್ಟಿರಲ್ಲ, ಇದು ಬಹಳ ವಿನೂತನವಾದಂಥ ಕಾರ್ಯಕ್ರಮ. ಇದನ್ನು ದಯಮಾಡಿ ಮುಂದುವರಿಸಿ. ಮತ್ತು ನಾನು ಇನ್ನೊಂದು ಸೂಚನೆ ಕೊಡ್ತೇನೆ ಸಂಜೆ ಪಾಟೀಲ್, ರಮೇಶ್ ಪಾಟೀಲ್ ಅವರಿಗೆ, ರಾಮ್ ಸುತಾರ್ ಅವರಿಗೆ. ಶ್ರಾವಣ ಮಾಸದಲ್ಲಿ ಒಂದೊಂದು ಕಾಲೇಜುಗಳಿಗೆ, ಶಾಲೆಗಳಿಗೆ ಹೋಗಿ ಅಲ್ಲಿ ಒಂದು ಉಪನ್ಯಾಸ ನೀಡಬಹುದಾ ಯೋಚನೆ ಮಾಡಿ. ಯಾಕಂದ್ರೆ ಮಕ್ಕಳು ಕೆಲವರೇ ಬರ್ತಾರೆ ಸಾಯಂಕಾಲ, ಮಳೆಗಾಲ ಇರ್ತದೆ, ಕತ್ತಲೆ ಇರ್ತದೆ, ಅದು ವಿಶೇಷವಾಗಿ ಹುಡುಗಿಯರು ಮನೆ ಬಿಟ್ಟು ಬರೋದು ಕಷ್ಟ. ಯೋಚನೆ ಮಾಡ್ರಿ, ಒಂದೊಂದು ಕಾಲೇಜು ಹೈಸ್ಕೂಲಲ್ಲಿ ಮಧ್ಯಾಹ್ನ ಅವ್ರ ಒಪ್ಪಿಗೆ ಪಡೆದು ಒಂದು ತಾಸಿನ ಅಥವಾ ಅರ್ಧ ತಾಸಿನ ಉಪನ್ಯಾಸವನ್ನು ನೀಡಿ ಈ ಪುಸ್ತಕವನ್ನು ಹಂಚಿ ಬಂದ್ರೆ ಬಹಳ ದೊಡ್ಡ ಕೆಲಸ ಆಗುತ್ತೆ ಅಂತ ನನಗೆ ವಿಚಾರಗಳು ಬಂದಿದ್ದಾವೆ. ಬಹಳ ಒಳ್ಳೆ ಉತ್ತಮವಾದಂತ ಮಾತನ್ನ ಶರಣಪ್ಪನವರು ಹೇಳಿದ್ದಾರೆ, ಅಪ್ಪರ ಅಪ್ಪಣೆ ಹೇಳಿದ್ದಾರೆ, ಸ್ವಾಮೀಜಿಗಳು ಹೇಳಿದ್ದಾರೆ. ನಾನು ಹೆಚ್ಚಿಗೆ ಹೇಳಬೇಕಾದಂತ ಅವಶ್ಯಕತೆ ಇಲ್ಲ. ಇವತ್ತೇನು ಸಂವಿಧಾನ ಇದೆ ನಮ್ದು ಭಾರತ ಸಂವಿಧಾನ, ಸಂವಿಧಾನಕ್ಕೆ ಆಧಾರವೇ ವಚನ ಸಾಹಿತ್ಯ. ಇಲ್ಲಿ ವಚನ ಸಾಹಿತ್ಯದಲ್ಲಿ ಏನೇನು ಹೇಳಿದೆ ಅದನ್ನೆಲ್ಲ ಸಂವಿಧಾನದಲ್ಲಿ ನಾವು ನೋಡೋದು ಸಿಗ್ತದೆ. ಅಂತ ಒಂದು ಪವಿತ್ರವಾದಂತಹ ಈ ಸಂವಿಧಾನ ಇವತ್ತು ನಾವೆಲ್ಲ ಒಪ್ಪಿಕೊಂಡಿದ್ದೇವೆ. ಅದೇ ಪ್ರಕಾರ ಬಸವ ತತ್ವವನ್ನು ಕೂಡ ನಾವು ಒಪ್ಪಿಕೊಳ್ಳಬೇಕಾಗಿದೆ, ಅದು ಬಿಟ್ಟು ಬೇರೆ ದಾರಿನೇ ಇಲ್ಲ. ಬಸವ ತತ್ವದ ಬಗ್ಗೆ ಬಹಳಷ್ಟು ವಿಚಾರಗಳಿದ್ದಾವೆ, ನಮಗೆ ಸಮಯ ಇಲ್ಲ ಮತ್ತು ಸಮಯ ಕೂಡ ಜಾಸ್ತಿ ಆಗಿದೆ. ಇದು ಆತ್ಮಬಲ ಕೊಡ್ತದೆ, ಮನಸ್ಸು ಪ್ರಾಂಜಲ ಮಾಡ್ತದೆ ಮತ್ತು ಮನುಷ್ಯನಿಗೆ ಧೈರ್ಯ ತುಂಬುತ್ತದೆ, ಮಾರ್ಗದರ್ಶನ ಮಾಡ್ತದೆ. ನಾನು ಅನೇಕ ಸಲ ಕೆಲವು.
ಈ ಸಂದರ್ಭದಲ್ಲಿ ಶ್ರೀ ಅಭಿನವ ಶಿವಲಿಂಗ ಮಹಾಸ್ವಾಮಿಗಳು, ಸಂಜಯ್ ಎಸ್ ಪಾಟೀಲ್, ಡಾಕ್ಟರ್ ಬಿ ಶರಣಪ್ಪ, ಅಪ್ಪಾರಾವ್ ಅಕ್ಕೋಣಿ, ಅಪ್ಪಸಾಬ್ ಕೀರ್ತಿ, ರಮೇಶ್ ಮಾಡ್ಯಾಳ್ಕರ್, ವೈಶಾಲಿ ಪಾಟೀಲ್, ರಾಮಣ್ಣ ಸುತಾರ್, ಮಲ್ಲಿನಾಥ್ ವಚ್ಚ, ಸಂತೋಷ್ ವೇದಪಾಠ್, ಶಿವಶರಣಪ್ಪ ಪೂಜಾರಿ, ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಸೇರಿದಂತೆ ವಿವಿಧ ಶರಣ ಶರಣಿಯರು ಭಾಗಿಯಾಗಿದ್ದರು. Prabhugouda, on spot news, Aland.
Subedar care ಆಸ್ಪತ್ರೆ, ಕಲಬುರಗಿ. ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ trauma emergency twenty four into seven ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynaecology, general surgery, general medicine, paediatric, orthopaedic, E N T, laparoscopy surgery, paediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, N I C U, I C U, hyperbaric I C U ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, Kalaburagi. Mobile number nine four eight three five one double seven double seven.